Prajwal Revanna ಹಾಗೆ HD Revanna ಅಶ್ಲೀಲ ಪೆನ್ ಡ್ರೈವ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬೆಳ್ಳಂಬೆಳಗ್ಗೆ ಪ್ರಜ್ವಲ್ ತೋಟದ ಮನೆಯಲ್ಲಿ SIT ತಲಾಶ್. SIT ತಲಾಶ್ ನಡೆಸುತ್ತಾ ಹಾಗಾದ್ರೆ ಎಸ್ಐಟಿಯಿಂದ ಪಡುವಲ ಹಿಪ್ಪೆಯ ತೋಟದ ಮನೆಯಲ್ಲಿ ಪರಿಶೀಲನೆ ನಡೆಸುವಂತಹ ಸಾಧ್ಯತೆ ಇದೆ. ಮುಂಜಾನೆ 3:30ಕ್ಕೆ ಬಂದು ಪರಿಶೀಲನೆ ನಡೆಸಿರೋ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಪ್ರಜ್ವಲ್ ವಿರುದ್ಧ ಅತ್ಯಾಚಾರ ಕೇಸ್ ದಾಖಲಾಗ್ತಾ ಇದ್ದಂತೆ ಹಾಸನಕ್ಕೆ ಬಂದ SIT ಪಡುವಲ ಹಿಪ್ಪೆ ಮನೆ ಸೇರಿ ಎರಡು ಕಡೆ ಸ್ಥಳ ಪರಿಶೀಲಿಸಿದ ತಂಡ. ಹೊಳೆನರಸೀಪುರದ ರೇವಣ್ಣ ನಿವಾಸ ಹಾಗೆ ಹಾಸನದ ಪ್ರಜ್ವಲ್ ನಿವಾಸದಲ್ಲಿ ತಲಾಶ್ ನಡೆಸಲಾಗಿದೆಯಾ? ಹಾಗಾದ್ರೆ ಸಂಸದರ ನಿವಾಸವನ್ನ ಸುಪರ್ದಿಗೆ ಪಡೆಯಲಿರುವ SIT ಸಿದ್ಧತೆ. ಹೊಳೆನರಸೀಪುರ ಮನೆಯಲ್ಲಿ ಪರಿಶೀಲನೆ ನಡೆಸಿದ SIT ಹಾಗೆ ಸ್ಥಳ ಮಹಜರನ್ನ ಮಾಡುವಂತಹ ಸಾಧ್ಯತೆ ಸಹ ಇದೆ. ಹೊಳೆನರಸೀಪುರ ಮನೆಯಲ್ಲಿ ಪರಿಶೀಲನೆಯನ್ನ ನಡೆಸಿ ಸ್ಥಳ ಮಹಜರನ್ನ ಮಾಡುವ ಸಾಧ್ಯತೆ ಇದೆ. ಹೊಳೆನರಸೀಪುರದ ರೇವಣ್ಣ ನಿವಾಸ.
ಎಸ್, ಈಗಾಗಲೇ ಸ್ಥಳ ಮಹಜರನ್ನ ನಡೆಸಿದ್ದಾರೆ ಎನ್ನುವಂತಹ ಮಾಹಿತಿ ಬರ್ತಾ ಇದೆ. ಯಾಕಂದ್ರೆ ಮುಂಜಾನೆ 3:30ಕ್ಕೆ ಬಂದು ತಲಾಶ್ ನಡೆಸಿದ್ದಾರೆ. ಹೊಳೆನರಸೀಪುರದ ರೇವಣ್ಣ ಅವರ ನಿವಾಸ ಅಲ್ಲಿ ಈಗಾಗಲೇ ತಲಾಶ್ ನಡೆಸಿದ್ದು, ಜೊತೆಗೆ ಸಂಸದರ ನಿವಾಸವನ್ನ ಕೂಡ ಸುಪರ್ದಿಗೆ ಪಡೆಯಲಿದೆ SIT team. ಅದಕ್ಕೆ ಸಿದ್ಧತೆಗಳು ಆಗ್ತಾ ಇದೆ. ಅಶ್ಲೀಲ ವಿಡಿಯೋ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಲೈಂಗಿಕ ದೌರ್ಜನ್ಯ ಅಷ್ಟೇ ಅಲ್ಲ, ಅತ್ಯಾಚಾರದ ಕೇಸ್ ದಾಖಲಾಗ್ತಾ ಇದ್ದಂತೆ ಮತ್ತಷ್ಟು ಚುರುಕಾಗಿರುವಂತಹ SIT ತನಿಖೆ. ಅತ್ಯಾಚಾರ ಕೇಸ್ ದಾಖಲಾಗ್ತಾ ಇದ್ದಂತೆ ಹಾಸನಕ್ಕೆ ಬಂದು ಪಡುವಲಹಿಪ್ಪೆ ಮನೆ ಸೇರಿದಂತೆ ಎರಡು ಕಡೆ ಸ್ಥಳ ಪರಿಶೀಲಿಸಿದೆ ತಂಡ. ಹೊಳೆನರಸೀಪುರದ ರೇವಣ್ಣ ಅವರ ನಿವಾಸ ಮತ್ತು ಹಾಸನದ ಪ್ರಜ್ವಲ್ ನಿವಾಸ. ಬೆಳಿಗ್ಗೆ 3:30 ಸುಮಾರಿಗೆ ಸ್ಥಳ ಮಹಜರನ್ನ ನಡೆಸಿ ಪರಿಶೀಲನೆ ನಡೆಸಿರುವುದರ ಬಗ್ಗೆ ಮಾಹಿತಿಗಳು ಲಭ್ಯ ಆಗ್ತಾ ಇದೆ. ಅಶ್ಲೀಲ ಪೆನ್ ಡ್ರೈವ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಎಫ್ಐಆರ್ ಮೇಲೆ ಎಫ್ಐಆರ್ ದಾಖಲಾಗ್ತಾ ಇದೆ. ಮೊದಲು ದೌರ್ಜನ್ಯದ ಪ್ರಕರಣ ದಾಖಲಾಗಿತ್ತು, ಈಗ ಅತ್ಯಾಚಾರದ ಪ್ರಕರಣ ದಾಖಲಾಗ್ತಾ ಇದ್ದಂತೆ ಎರಡೂ ಕಡೆ ಸ್ಥಳ ಪರಿಶೀಲಿಸಿದೆ SIT ತಂಡ. ಎಸ್, ಈ ಬಗ್ಗೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಹರೀಶ್, ಈಗ ಸಂಪರ್ಕದಲ್ಲಿದ್ದಾರೆ. ಹರೀಶ್, ಪ್ರಕರಣ ಮತ್ತಷ್ಟು ಗಂಭೀರ ಆಗಿದೆ. ಲೈಂಗಿಕ ದೌರ್ಜನ್ಯದ ಪ್ರಕರಣವಾಗಿ ಉಳಿದಿಲ್ಲ ಇದೀಗ, ಈಗ ಅತ್ಯಾಚಾರದ ಪ್ರಕರಣವಾಗಿ ಅದು ಮಾರ್ಪಾಡಾಗಿರುವಂತಹ ಹಿನ್ನೆಲೆಯಲ್ಲಿ ಈಗ ಸ್ಥಳ ಪರಿಶೀಲನೆ ಮಹಜರ್ ಎಷ್ಟು ಗಂಟೆಗೆ ನಡೀತು, ಎಲ್ಲೆಲ್ಲಿ ಪರಿಶೀಲನೆ ನಡೆದಿದೆ, ಏನ್ ಡೀಟೇಲ್ಸ್ ಲಭ್ಯ ಆಗ್ತಾ ಇದೆ?
ಪ್ರತಿಮಾ, ಹಾಸನದ ಸಂಸದ ಪ್ರಜ್ವಲ್ ರೇವಣ್ಣನವರ ಲೈಂಗಿಕ ದೌರ್ಜನ್ಯ ಕೇಸ್ಗೆ ಸಂಬಂಧಪಟ್ಟಂತೆ SIT ತಂಡ ತನಿಖೆಯನ್ನು ಚುರುಕುಗೊಳಿಸಿದೆ. ಅದರ ಭಾಗವಾಗಿ ಈಗಾಗಲೇ ಪಡುವಲಹಿಪ್ಪೆಯ ಫಾರ್ಮ್ ಹೌಸ್ ಮತ್ತು ಹೊಳೆನರಸೀಪುರದ ಮನೆಯಲ್ಲಿ ಈಗಾಗಲೇ ಪರಿಶೀಲನೆಯನ್ನು ನಡೆಸಿದೆ. ನಾವೀಗ ಪಡುವಲಹಿಪ್ಪೆಯ ಫಾರ್ಮ್ ಹೌಸ್ನಲ್ಲಿದ್ದೇವೆ. ನೀವಿಲ್ಲಿ ದೃಶ್ಯಗಳಲ್ಲಿ ನೋಡ್ಬೋದು, ಇದು HD Revanna ಮತ್ತು ಪ್ರಜ್ವಲ್ ರೇವಣ್ಣ ಅವರಿಗೆ ಸೇರಿದಂತಹ ಫಾರ್ಮ್ ಹೌಸ್. ಈ ಫಾರ್ಮ್ ಹೌಸ್ನಲ್ಲಿ 3:30 ಸುಮಾರಿಗೆ 6 ಜನ ಇದ್ದಂತಹ SIT ಅಧಿಕಾರಿಗಳು ಈ ಮನೆಯ ಬಳಿ ಬಂದು ಪರಿಶೀಲನೆಯನ್ನು ನಡೆಸಿ ಹೋಗಿದ್ದಾರೆ. ಈಗ ಇಲ್ಲಿದ್ದಂತಹ ಕೆಲಸಗಾರರನ್ನ ವಿಚಾರಣೆಗೆ ಒಳಪಡಿಸಿದ್ದಾರೆ. ಜೊತೆಗೆ ಅವರ ಮೊಬೈಲ್ಗಳನ್ನು ಸಹ ಪರಿಶೀಲನೆ ಮಾಡಿದ್ದಾರೆ ಅಂತ ಈಗ ಮಾಹಿತಿ ಸಿಗ್ತಾ ಇದೆ. ನೀವಿಲ್ಲಿ ನೋಡ್ತಾ ಇರ್ತಕ್ಕಂಥದ್ದು ಇದು ಪಡುವಲಿಪ್ಪೆಯ HD Revanna ಮತ್ತು ಸಂಸದ ಪ್ರಜ್ವಲ್ ರೇವಣ್ಣ ಅವರಿಗೆ ಸೇರಿದಂತಹ ಫಾರ್ಮ್ ಹೌಸ್. ಇಲ್ಲಿ ಸುಮಾರು 30 ಎಕರೆಗೂ ಅಧಿಕ ಪ್ರದೇಶದ ತೋಟ ಇದೆ. ಈ ತೋಟದಲ್ಲಿ ಫಾರ್ಮ್ ಹೌಸ್ ಇತ್ತು. ಈ ಫಾರ್ಮ್ ಹೌಸ್ನಲ್ಲೂ ಸಹ ಈ ಲೈಂಗಿಕ ದೌರ್ಜನ್ಯ ಕೇಸ್ಗೆ ಸಂಬಂಧಪಟ್ಟಂತೆ ವಿಡಿಯೋಗಳು ವೈರಲ್ ಆಗಿರುವ ವಿಡಿಯೋಗಳು ಇಲ್ಲೂ ಸಹ ಚಿತ್ರೀಕರಿಸಲಾಗಿದೆ ಅನ್ನುವಂತಹ ಆರೋಪ ಕೇಳಿಬಂದ ಹಿನ್ನೆಲೆಯಲ್ಲಿ SIT ಅಧಿಕಾರಿಗಳ ತಂಡ ಪಡುವಲಹಿಪ್ಪೆಯ ಫಾರ್ಮ್ ಹೌಸ್ಗೂ ಸಹ ಭೇಟಿ ನೀಡಿ ಪರಿಶೀಲನೆ ನಡೆಸಿದೆ. ಹೊಳೆನರಸೀಪುರ ನಗರದಲ್ಲಿರುವಂಥ HD ರೇವಣ್ಣನವರ ನಿವಾಸದಲ್ಲೂ ಸಹ ಪರಿಶೀಲನೆಯನ್ನು ನಡೆಸಿದೆ. ಪಡುವಲಹಿಪ್ಪೆಯ ಫಾರ್ಮ್ ಹೌಸ್ನಲ್ಲಿ ಇಲ್ಲಿ ಸುಮಾರು 12ಕ್ಕೂ ಅಧಿಕ ಕಾರ್ಮಿಕರು ಇದ್ದಾರೆ. ಇಲ್ಲಿ ಹಸು ಸಾಕಾಣಿಕೆ ಮತ್ತು ಇತರ ಬೆಳೆಗಳನ್ನು ಸಹ ಬೆಳೆಯಲಾಗಿದೆ. ತೋಟದ ಕೆಲಸಕ್ಕೆ ಮತ್ತು ಹಸುಗಳ ಸಾಕಾಣಿಕೆಗೆ ಪ್ರತ್ಯೇಕವಾಗಿ ಕಾರ್ಮಿಕರಿದ್ದಾರೆ. ಆ ಕಾರ್ಮಿಕರೆಲ್ಲರನ್ನೂ ಸಹ ಮಾಹಿತಿಯನ್ನು SIT ಅಧಿಕಾರಿಗಳು ಪಡೆದಿದ್ದಾರೆ. ಇಲ್ಲಿ ಇರುವಂಥವರಲ್ಲಿ ಕನ್ನಡಿಗರಿಗಿಂತ ಬೇರೆ ಹಿಂದಿ ಭಾಷೆಯನ್ನು ಮಾತನಾಡುವ ಕಾರ್ಮಿಕರಿದ್ದಾರೆ. ಹೀಗಾಗಿ ಅವರನ್ನು ಸಹ ವಿಚಾರಣೆಯನ್ನು ನಡೆಸಿದ್ದಾರೆ. ಅವರಿಂದ ಮೊಬೈಲ್ಗಳಲ್ಲಿ ಯಾವ್ದಾದ್ರು ಮಾಹಿತಿ ಇದೆಯಾ ಅನ್ನುವಂಥ ಅದನ್ನು ಸಹ ಪರಿಶೀಲನೆಯನ್ನು ನಡೆಸಿದ್ದಾರೆ. ಒಟ್ಟಾರೆಯಾಗಿ ಪಡುವಲಹಿಪ್ಪೆಯ ಮನೆಯಲ್ಲೂ ಫಾರ್ಮ್ ಹೌಸ್ನಲ್ಲೂ ಸಹ SIT ಅಧಿಕಾರಿಗಳು ತನಿಖೆಯನ್ನು ವಿಚಾರಣೆಯನ್ನು ನಡೆಸಿರ್ತಕ್ಕಂಥದ್ದು. SIT ಅಧಿಕಾರಿಗಳು ಸಂತ್ರಸ್ತೆಯರನ್ನು ಸಹ ಸ್ಥಳಕ್ಕೆ ಕರೆತಂದು ಮಹಜರ್ ಮಾಡ್ತಾರೆ ಅಂತ ಹೇಳಲಾಗ್ತಾ ಇತ್ತು. ಅದು ಯಾವಾಗ ಕರೆತರ್ತಾರೆ ಅಂತಕ್ಕಂಥದ್ದು ಇನ್ನೂ ಗೊತ್ತಾಗಿಲ್ಲ. ಆದರೆ SIT ಅಧಿಕಾರಿಗಳು ಹೊಳೆನರಸೀಪುರಕ್ಕೆ ಎಂಟ್ರಿ ಆಗಿ ಪಡುವಲಹಿಪ್ಪೆ ಮತ್ತು ಹೊಳೆನರಸೀಪುರದ ನಿವಾಸದಲ್ಲಿ ಪರಿಶೀಲನೆಯನ್ನು ನಡೆಸಿರ್ತಕ್ಕಂಥದ್ದು ಸತ್ಯ. ಪ್ರತಿಮಾ,
ಎಸ್, ಹಾಗಾದ್ರೆ ಹರೀಶ್, ಹೊಳೆನರಸೀಪುರದಲ್ಲಿ ರೇವಣ್ಣ ಅವರಿಗೆ ಹಾಗೆ ಪ್ರಜ್ವಲ್ಗೆ ಸೇರಿದಂತಹ ಜಾಗಗಳಲ್ಲಿ ಈಗ ಪರಿಶೀಲನೆ ಆಗ್ತಾ ಇದೆ. SIT ಈಗ ಮನೆಯನ್ನ ಸಹ ಸುಪರ್ದಿಗೆ ತೆಗೆದುಕೊಂಡಿದೆ. ಯಾವೆಲ್ಲ ಮಾಹಿತಿಗಳನ್ನ ಹಾಗಾದ್ರೆ ಮನೆಯಲ್ಲಿ ಪರಿಶೀಲನೆ ಮಾಡಿದಂತಹ ಸಂದರ್ಭದಲ್ಲಿ ಪಡ್ಕೊಂಡಿರುವಂತಹ ಸಾಧ್ಯತೆ ಇದೆ ಅಂತ ಅನ್ನಿಸ್ತಾ ಇದೆ ಹರೀಶ್?
ಪ್ರಗತಿ, ಪಡುವಲಹಿಪ್ಪೆಯಲ್ಲಿ 12ಕ್ಕೂ ಅಧಿಕ ಕಾರ್ಮಿಕರಿದ್ದಾರೆ. ಆ ಕಾರ್ಮಿಕರು ಬಹುತೇಕರು ಹಿಂದಿಯನ್ನು ಮಾತನಾಡುವವರು. ಆ ಕಾರ್ಮಿಕರ ಬಳಿಯಿಂದ ಪ್ರಜ್ವಲ್ ರೇವಣ್ಣನವರು ಯಾವ ಸಂದರ್ಭದಲ್ಲಿ ಇಲ್ಲಿಗೆ ಬರ್ತಾ ಇದ್ರು, ಒಬ್ಬರೇ ಬರ್ತಾ ಇದ್ರ, ಕಾರ್ನಲ್ಲಿ ಎಷ್ಟು ಜನ ಇರ್ತಿದ್ರು, ಜೊತೆಗೆ ಇಲ್ಲಿ ಯಾವುದಾದ್ರೂ ಮಹಿಳೆಯರನ್ನು ಕರೆತಂದಿದ್ರ ಅನ್ನುವಂಥ ವಿಚಾರವನ್ನು ಆ ಒಂದು ಕಾರ್ಮಿಕರಿಂದ ಪಡೆದಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಅದರ ಜೊತೆಯಲ್ಲಿ ಇಲ್ಲಿ ಇದ್ದಂತಹ ಕಾರ್ಮಿಕ ಮಹಿಳೆಯರಿಗೆ ಯಾವುದೇ ರೀತಿಯ ತೊಂದರೆ ಆಗಿತ್ತಾ ಅನ್ನುವಂಥದ್ದು, ಜೊತೆಗೆ ಆ ಕಾರ್ಮಿಕ ಕುಟುಂಬಗಳು ಇಲ್ಲಿ ನೆಲೆಸಿದಾವ, ಎಲ್ಲ ವಿಚಾರಗಳು ಮತ್ತು ಎಲ್ಲ ಆಯಾಮಗಳಲ್ಲೂ ಸಹ ಈಗಾಗಲೇ SIT ಅಧಿಕಾರಿಗಳ ತಂಡ ಪರಿಶೀಲನೆಯನ್ನು ನಡೆಸಿ ಮಾಹಿತಿಯನ್ನು ಕಲೆ ಹಾಕಿದೆ. ಹಾಸನ ನಗರದಲ್ಲಿರುವಂತಹ MP ಹೌಸನ್ನು ಸಹ ಪರಿಶೀಲನೆ ನಡೆಸುವ ಸಾಧ್ಯತೆ ಇದೆ. MP house ಸರ್ಕಾರಿ ಬಂಗಲೆ ಆಗಿರೋದ್ರಿಂದ ಅದನ್ನು ತನ್ನ ಸುಪರ್ದಿಗೆ ಪಡೆದು ವಿಚಾರಣೆಯನ್ನು ನಡೆಸುವ ಸಾಧ್ಯತೆ ಹೆಚ್ಚಾಗಿದೆ. ಪ್ರಗತಿ, ಒಟ್ಟಾರೆಯಾಗಿ ಹಾಸನ ನಗರದಲ್ಲಿರುವಂಥ MP house ಜೊತೆಗೆ ಪಡೋಲಿಪ್ಪಿಯ ಫಾರ್ಮ್ ಹೌಸ್ ಹಾಗೂ ಹೊಳೆನರಸೀಪುರ ನಗರದಲ್ಲಿರುವಂತಹ HD ರೇವಣ್ಣನವರ ನಿವಾಸ, ಈ ಮೂರು ಸ್ಥಳಗಳಲ್ಲಿಯೂ ಸಹ SIT ಅಧಿಕಾರಿಗಳ ತಂಡ ಪರಿಶೀಲನೆಯನ್ನು ನಡೆಸುವ ಸಾಧ್ಯತೆ ಇದೆ. ಈಗಾಗಲೇ ಎರಡು ಕಡೆ ಅಂದರೆ ಪಡುವಲಹಿಪ್ಪೆ ಮತ್ತು ಹೊಳೆನರಸೀಪುರದಲ್ಲಿ ಪರಿಶೀಲನೆಯನ್ನು ತಲಾಶನ್ನು ಮಾಡಿದೆ. MP house ಹಾಸನದಲ್ಲಿ ನಗರದಲ್ಲಿರುವಂಥ ಸರ್ಕಾರಿ MP ಹೌಸಲ್ಲಿ ಪರಿಶೀಲನೆಗೆ ತೆರಳುವ ಸಾಧ್ಯತೆ ಇದೆ. ಜೊತೆಗೆ ಆ ಒಂದು ಸರ್ಕಾರಿ ಕಟ್ಟಡವನ್ನು ತನ್ನ ಸುಪರ್ದಿಗೆ ಪಡೆದು ಪರಿಶೀಲನೆ ಮಾಡುವ ಸಾಧ್ಯತೆ ಹೆಚ್ಚಾಗಿದೆ. Pragathi.
Yes Harish, thank you so much ತಮ್ಮೆಲ್ಲ ಮಾಹಿತಿಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.